ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದು ಕೂಡ ಒಂದು ರಿಕ್ವೆಸ್ಟೆಡ್ ವಿಡಿಯೋನೇ ಸಹಸ್ರನಾಮದ ಬಗ್ಗೆ. ಲಲಿತಾ ಸಹಸ್ರನಾಮವನ್ನು ಯಾವ ದಿನ ಓದೋದಕ್ಕೆ ಪ್ರಾರಂಭ ಮಾಡಬೇಕು, ಹಾಗೆ ಈಗ ನಾವು ಹೊಸದಾಗಿ ಕಲಿತಾ ಇದ್ದೀವಿ ಅಥವಾ ಕಲಿತಿರೋ ಅಂಥವ್ರು ಯಾವ ದಿನ ಮೊದಲನೇ ಸಲ ಪ್ರಾರಂಭ ಮಾಡಬೇಕು, ಹೇಗೆ ಪ್ರಾರಂಭ ಮಾಡಬೇಕು ಮತ್ತು ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು. ಈಗ ಅದರಲ್ಲಿರುವಂಥ ಪೂರ್ತಿ ಸ್ತೋತ್ರನ ಓದೋದಕ್ಕೆ ಆಗಲ್ಲ ಅಂದರೆ ಎಷ್ಟೆಷ್ಟು ಸ್ತೋತ್ರಗಳನ್ನು ಓದಬಹುದು, ಈ ಥರದ್ದೆಲ್ಲ ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ಇವತ್ತು ತುಂಬ ಒಳ್ಳೆ ದಿನ, ಶುಕ್ರವಾರ, ಅದರಲ್ಲೂ ಪಂಚಮಿ ತಿಥಿ ಇರುವಂಥ ದಿನ. ಈ ದಿನ ಲಲಿತಾ ದೇವಿ ಬಗ್ಗೆ ವಿಡಿಯೋನ ಶೇರ್ ಮಾಡ್ತಾ ಇರೋದಕ್ಕೆ ನನಗೂ ಕೂಡ ತುಂಬಾ ಖುಷಿ ಇದೆ. ಅಲ್ಲದೆ ಮೊದಲನೇ ಸಲ ಯಾರೆಲ್ಲ ಲಲಿತಾ ಸಹಸ್ರನಾಮ ಪಠನೆ ಮಾಡೋದಕ್ಕೆ ಶುರು ಮಾಡಬೇಕು ಅಂದ್ಕೊಂಡಿದ್ರೆ ಇವತ್ತಿನಿಂದ ಮಾಡಬಹುದು. ನಾನು ತುಂಬ ಹಿಂದೆ ಕೂಡ ಈ ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಹೊಸಬ್ರು ಈ ಪ್ರಶ್ನೆನ ಕೇಳಿದ್ದೀರಾ ಅಂದ್ಕೊಂಡು ಮತ್ತೊಮ್ಮೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇ ಸಲ ಲಲಿತಾದೇವಿ ಸಹಸ್ರನಾಮವನ್ನು ಪ್ರಾರಂಭ ಮಾಡಬೇಕು, ಪಠನೆ ಮಾಡಬೇಕು ಅಂತ ಅಂದ್ಕೊಂಡಿರೋರು ಅಥವಾ ಕಲಿಯೋದಕ್ಕೆ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರೋರು ಪಂಚಮಿ ತಿಥಿ ಇರುವಂಥ ದಿನನೇ ಶುರು ಮಾಡಬೇಕು. ಯಾವುದೇ ವಾರ ಇರಲಿ, ಅದರಲ್ಲೂ ಮಂಗಳವಾರ ಶುಕ್ರವಾರ ಪಂಚಮಿ ತಿಥಿ ಇದ್ದರೆ ತುಂಬಾ ಶ್ರೇಷ್ಠ ಲಲಿತಾ ದೇವಿಯ ಆರಾಧನೆ ಮಾಡೋದಕ್ಕೆ. ಯಾರು ಬೇಕಾದರೂ ಕಲಿಬಹುದು. ನಾನು ಒಂದು ಮಾತು ಹೇಳ್ತೀನಿ, ಮಂತ್ರ, ಸ್ತೋತ್ರ, ಪೂಜೆಗಳು, ವ್ರತಗಳು ಇದನ್ನೆಲ್ಲ ನಾವು ಮಾಡಬೇಕು ಅಂತ ಅಂದ್ಕೊಳ್ಳೋದಲ್ಲ, ಆ ದೇವರು ನಮ್ಮಿಂದ ಸೇವೆನ ಸ್ವೀಕರಿಸಬೇಕು ಅಂತ ಅಂದ್ಕೊಂಡ್ರೆ ಮಾತ್ರ ಅಂಥ ಅವಕಾಶ ನಮಗೆ ಸಿಗೋದು. ಅದರಲ್ಲಿ ಈ ಲಲಿತಾ ಸಹಸ್ರನಾಮ ಪಾರಾಯಣ ಕೂಡ ಒಂದು. ಆ ದೇವಿ ನಮ್ಮಿಂದ ಸೇವೆನ ಸ್ವೀಕರಿಸಬೇಕು ಅಂತ ಮನಸ್ಸು ಮಾಡಿದರೆ ಮಾತ್ರ ಇಂಥ ಅವಕಾಶಗಳು ನಮಗೆ ಸಿಗೋದು. ಕಲಿಯೋದಕ್ಕಾಗಿರ್ಬೋದು, ಪಾರಾಯಣ ಮಾಡೋದಕ್ಕಾಗಿರ್ಬೋದು, ಆ ದೇವಿನೇ ನಮಗೆ ಅವಕಾಶ ಕೊಡಬೇಕು. ಯಾರಿಗೆಲ್ಲ ಇಂಥ ಅವಕಾಶಗಳು ಸಿಕ್ಕಿದೆಯೋ ತುಂಬಾ ಖುಷಿಪಡಿ, ತುಂಬ ಪುಣ್ಯ ಮಾಡಿದ್ದೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ಹೊಸದಾಗಿ ಕಲಿಯುವಂಥವ್ರು ನೀವು ಪೂರ್ಣವಾಗಿ ಕಲಿಯೋ ತನಕ ಸಂಕಲ್ಪ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಉಚ್ಚಾರಣೆ ಮಾಡುವಾಗ ಏನಾದರೂ ಸ್ವಲ್ಪ ತಪ್ಪಾದರೂ ಕೂಡ ಅದರ ಪ್ರತಿಫಲ ನಮಗೆ ಉಲ್ಟಾನೇ ಆಗೋದು. ಯಾಕಂದರೆ ಪ್ರತಿಯೊಂದರಲ್ಲೂ ಕೂಡ ಪಾಸಿಟಿವ್ ನೆಗೆಟಿವ್ ಎರಡೂ ಇದ್ದೇ ಇರುತ್ತೆ. ನಾವು ಸರಿಯಾದ ರೀತಿಯಲ್ಲಿ ಕಲಿತು ಅದನ್ನು ಉಚ್ಚಾರಣೆ ಮಾಡೋದ್ರಿಂದ ಅದರ ಪೂರ್ಣ ಫಲ ನಮಗೆ ಸಿಗುತ್ತೆ. ಎಷ್ಟೇ ಕಲ್ತಿದ್ರೂ ಕೂಡ ಉಚ್ಚಾರಣೆ ಮಾಡುವಾಗ ಸಣ್ಣ ಪುಟ್ಟ ತಪ್ಪು ಆಗೇ ಆಗತ್ತೆ. ಕೊನೆಯಲ್ಲಿ ಆ ದೇವಿನ ಪ್ರಾರ್ಥನೆ ಮಾಡಬೇಕು, ನಾನಿನ್ನೂ ಕಲಿತಾ ಇದ್ದೀನಿ, ಉಚ್ಚಾರಣೆ ಮಾಡುವಾಗ ಸಾಕಷ್ಟು ತಪ್ಪುಗಳಾಗ್ತಾ ಇದೆ ಅಮ್ಮ, ಸರಿಯಾಗಿ ಕಲಿಯುವಂಥ ಜ್ಞಾನವನ್ನು ನಮಗೆ ಕೊಡು, ಮತ್ತು ನನ್ನ ತಪ್ಪನ್ನು ಕ್ಷಮಿಸು, ನನಗೆ ಕಲಿಯೋದಕ್ಕೆ ಪಾರಾಯಣ ಮಾಡೋದಕ್ಕೆ ತುಂಬಾ ಇಷ್ಟ ಇದೆ, ಹಾಗಾಗಿ ನನಗೂ ಒಳ್ಳೆ ಜ್ಞಾನ ಕೊಡು, ನನ್ನಿಂದನೂ ಸೇವೆನ ಸ್ವೀಕರಿಸು ಅಂತ ಕೊನೆಯಲ್ಲಿ ಕ್ಷಮೆಯನ್ನು ಕೇಳಬೇಕು. ಇದರಿಂದ ಯಾವುದೇ ರೀತಿ ದೋಷ ಬರೋದಿಲ್ಲ.
ಲಲಿತಾ ಸಹಸ್ರನಾಮ ಬೇರೆ, ಸಹಸ್ರನಾಮ ಸ್ತೋತ್ರಗಳೇ ಬೇರೆ. ಲಲಿತಾ ಸಹಸ್ರನಾಮ ಅಂತಂದರೆ 1008 ನಾಮಗಳಿರುತ್ತೆ ಅಮ್ಮನವ್ರದ್ದು. ಅಷ್ಟೋತ್ತರ ಅಂದರೆ 108 ನಾಮಗಳಿರುತ್ತೆ. ಹಾಗೆ ಲಲಿತಾ ಸಹಸ್ರನಾಮ ಸ್ತೋತ್ರ ಅಂದರೆ 182 ಸ್ತೋತ್ರಗಳಿರುತ್ತೆ. ಇದನ್ನೇ ನಾವು ಪ್ರತಿ ಸಲ ಪಠನೆ ಮಾಡೋದು. 182 ಸ್ತೋತ್ರಗಳೇನಿರುತ್ತೆ ಅದನ್ನು ನಾವು ಕಲಿತು ಪಠನೆ ಮಾಡ್ತಾ ಇರ್ತೀವಿ, ಅದು ಸ್ತೋತ್ರ. ಈಗ ಸ್ತೋತ್ರ ಉಚ್ಚಾರಣೆ ಮಾಡೋದು ಸ್ವಲ್ಪ ಕಷ್ಟನೇ ಇದೆ. ಗುರುಗಳ ಮುಖಾಂತರ ನಾವು ಕಲಿತ್ರೆ ಪ್ರತಿಯೊಂದರ ಅರ್ಥ ಸಹಿತ ನಮಗೆ ಸರಿಯಾಗಿ ಹೇಳ್ಕೊಡ್ತಾರೆ. ಅಥವಾ ಟಿವಿನಲ್ಲಿ ನೋಡಿಕೊಂಡು, ಯೂಟ್ಯೂಬ್ ವಿಡಿಯೋಸ್ ನೋಡ್ಕೊಂಡು ನಾವು ಕಲಿತೀವಿ ಅನ್ನೋದಾದರೂ ಕಲಿಬಹುದು. ಯಾಕಂದರೆ ಎಲ್ರಿಗೂ ಕೂಡ ಕ್ಲಾಸ್ಗೆ ಹೋಗಿ ಕಲಿಯೋದಕ್ಕೆ ಅವಕಾಶ ಇರೋದಿಲ್ಲ ಅಥವಾ ಅನುಕೂಲಗಳಿರೋದಿಲ್ಲ. ಹಾಗಾಗಿ ನೀವು ಇದರಲ್ಲೂ ನೋಡಿ ಕಲಿಬೋದು, ಸಾಕಷ್ಟು ಕ್ಲಾಸಸ್ಗಳೆಲ್ಲ ಇರುತ್ತೆ. ಅಂಥದ್ದು ನಿಮಗೆ ಒಂದು ವಿಡಿಯೋ ಬೇಕು ಅಂದರೆ ನಾನು ಲಿಂಕನ್ನೇ ಶೇರ್ ಮಾಡಿರ್ತೀವಿ, ನೀವು ಅದರಲ್ಲಿ ಕಲಿಬಹುದು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅಲ್ಲದೆ ನೀವೀಗ ಹೊಸದಾಗಿ ಕಲಿತಾ ಇದ್ದೀರಾ ಅಥವಾ ನಿಮ್ಮದೇನೋ ಜಾಯಿಂಟ್ ಫ್ಯಾಮಿಲಿ ಇರುತ್ತೆ, ಚಿಕ್ಕ ಮಗು ಇರುತ್ತೆ, ಪೂರ್ತಿ ಸ್ತೋತ್ರ ನನಗೆ ಓದೋದಕ್ಕಾಗಲ್ಲ, ಡೈಲಿ ಸ್ವಲ್ಪ ಸ್ವಲ್ಪ ಓದ್ತೀನಿ ಅಂತೆಲ್ಲ ದಯವಿಟ್ಟು ಮಾಡಬೇಡಿ. ಇಂಥ ತಪ್ಪುಗಳೇನಾದರೂ ನೀವು ಮಾಡಿದ್ರೆ ಖಂಡಿತ ದೋಷ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ಸಲ ಶುರು ಮಾಡಿದ್ಮೇಲೆ 182 ಸ್ತೋತ್ರ ಏನಿರುತ್ತೆ ಕಂಪ್ಲೀಟಾಗಿ ಓದಬೇಕು. ಹಾಗಾಗಿ ಸಮಯ ಸಂದರ್ಭ ನೋಡಿಕೊಂಡು ನಿಮ್ಮ ಕೆಲಸಗಳೆಲ್ಲ ಮುಗಿಸ್ಕೊಂಡು ನೀವು ಓದೋದಕ್ಕೆ ಶುರು ಮಾಡಿ. ಈಗಿನ್ನು ಕಲಿತಾ ಇರೋವಂಥವ್ರು ಒಂದಿನಕ್ಕೆ 5 ಅಥವಾ 10 ಸಾಲುಗಳನ್ನು ಪ್ರಾಕ್ಟೀಸ್ ಮಾಡಬಹುದು. ಆದರೆ ಪಾರಾಯಣ ಮಾಡೋದಕ್ಕೆ ಅಂತ ನೀವು ಶುರು ಮಾಡಿದ್ಮೇಲೆ ಪೂರ್ತಿಯಾಗಿ ಓದಬೇಕು. ಯಾವ್ಯಾವ ದಿನ ಓದಬೇಕು ಅಂತಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಮತ್ತು ವಿಶೇಷ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ನಿಮ್ಮ ಆ್ಯನಿವರ್ಸರಿ ಇರ್ಬೋದು, ಬರ್ತ್ಡೇ ಇರ್ಬೋದು, ಅಂಥ ದಿನಗಳಲ್ಲೂ ಕೂಡ, ಮತ್ತು ನಿಮ್ಮ ಜನ್ಮ ನಕ್ಷತ್ರಗಳು ಯಾವ್ಯಾವ ದಿನ ಬಂದಿರುತ್ತೆ ಅಂಥ ದಿನ ನೀವು ಪಾರಾಯಣ ಮಾಡೋದ್ರಿಂದ ಏನಾದರೂ ನಕ್ಷತ್ರ ದೋಷಗಳಿದ್ರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಮತ್ತು ಪ್ರತಿ ತಿಂಗಳು ಸೂರ್ಯ ತನ್ನ ಪಥವನ್ನು ಬದಲಾಯಿಸುವಂಥ ದಿನ, ಅದನ್ನು ಸಂಕ್ರಮಣ ಅಂತ ಕೂಡ ಹೇಳ್ತಾರೆ. ಈಗ ತಿಂಗಳು ತಿಂಗಳು ಯಾವ ರೀತಿ ಷಷ್ಠಿ, ಅಷ್ಟಮಿ ಮತ್ತು ಸಂಕಷ್ಟಹರ ಚತುರ್ಥಿ ಇದೆಲ್ಲ ಬರುತ್ತೋ ಅದೇ ರೀತಿ ಪ್ರತಿ ತಿಂಗಳು ಕೂಡ ಮಾಸ ಶಿವರಾತ್ರಿ, ಹಾಗೆಯೇ ಈ ರೀತಿ ಒಂದು ಸಂಕ್ರಮಣ ದಿನ ಅಂತೆಲ್ಲ ಬರುತ್ತೆ. ಇದನ್ನು ನೀವು ಕ್ಯಾಲೆಂಡ್ರಲ್ಲಿ ನೋಡಿಕೊಂಡು ಅಂಥ ದಿನ ಕೂಡ ಪಾರಾಯಣ ಮಾಡಬಹುದು. ಇದೆಲ್ಲ ತುಂಬ ಡೀಟೇಲಾಗಿ ನೋಡೋದಕ್ಕೆ ನಮಗೆ ಗೊತ್ತಾಗಲ್ಲ ಅಂತ ಅನ್ನೋರು ಪ್ರತಿ ಮಂಗಳವಾರ, ಶುಕ್ರವಾರ ಅಥವಾ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಪಾರಾಯಣ ಮಾಡಿ. ಮತ್ತು ನೀವಾಗಿರಲಿ ಅಥವಾ ನಿಮ್ಮ ಮನೇಲಿ ಮಕ್ಕಳು ಯಾರೇ ಆಗಿರಲಿ, ಅವರ ಜನ್ಮ ನಕ್ಷತ್ರ ಯಾವ ದಿನ ಇರುತ್ತೆ ಅದನ್ನು ಕೂಡ ಕ್ಯಾಲೆಂಡ್ರಲ್ಲಿ ನೋಡಿಕೊಂಡು ಅಂಥ ದಿನ ಕೂಡ ಪಾರಾಯಣ ಮಾಡೋದ್ರಿಂದ ಅವ್ರಿಗೆ ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ. ಅವ್ರ ಹೆಸರು ಹೇಳ್ಕೊಂಡು ಅವ್ರಿಗೆ ಇವತ್ತು ಒಳ್ಳೇದಾಗಲಿ, ಅವರ ಜನ್ಮ ನಕ್ಷತ್ರ ಇವತ್ತಿದೆ, ಏನಾದರೂ ದೋಷ ಇದ್ದರೆ ನಿವಾರಣೆ ಆಗಲಿ, ಅವ್ರಿಗೆ ಒಂದು ಆಶೀರ್ವಾದ ಸಿಗಲಿ ಅಂತ ಹೇಳ್ಕೊಂಡು ನೀವು ಅವರ ಹೆಸರು ಹೇಳಿ ಕೂಡ ಆ ದಿನ ಪಾರಾಯಣ ಮಾಡ್ಬೋದು. ಇದರಿಂದ ಅವ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದಕ್ಕೆ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅಂತಂದರೆ ನೋಡಿ, ನಿಮಗೆ ವಾರದಲ್ಲಿ 2 ದಿನ ಓದೋದಕ್ಕಾಗಲಿಲ್ಲ ಅಂತಂದರೆ ಒಂದು ದಿನ ಆದರೂ ಓದ್ಬೋದು. ಅದು ನೀವೇ ಡಿಸೈಡ್ ಮಾಡ್ಕೊಳ್ಳಿ, ಮಂಗಳವಾರ ಓದ್ತೀರಾ ಅಥವಾ ಶುಕ್ರವಾರ ಓದ್ತೀರಾ ಅಂತ ಯಾವ ದಿನ ಬೇಕಾದರೂ ಓದಬಹುದು. ಆದರೆ ಪ್ರಾರಂಭ ಮಾಡೋದು ಮಾತ್ರ, ಮೊದಲನೇ ಸಲ ಪ್ರಾರಂಭ ಮಾಡೋರು ಮಾತ್ರ ಪಂಚಮಿ ತಿಥಿ ಇರುವಂಥ ದಿನನೇ ಲಲಿತಾ ದೇವಿಯ ಪಾರಾಯಣ ಮಾಡೋದಕ್ಕೆ ಶುರು ಮಾಡಬೇಕು.
ಮತ್ತು ಕೆಲವರೆಲ್ಲ ಕೇಳ್ತೀರಾ, ಮೈಲಿಗೆ ಇಲ್ಲದೆ ಇರುವಂಥ ದಿನ ನಾವು ಹಾಗೆ ಕೈಕಾಲು ಮುಖ ತೊಳ್ಕೊಂಡು ಈ ಥರ ಸ್ತೋತ್ರಗಳೆಲ್ಲ ಪಾರಾಯಣ ಮಾಡಬಹುದಾ ಅಂತ. ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಎಲ್ಲದಕ್ಕಿಂತ ಮನಸ್ಸು ಶುದ್ಧವಾಗಿರೋದು ತುಂಬ ಮುಖ್ಯ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಬಟ್ಟೆನಾದರೂ ಬದಲಾಯಿಸ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ನೀವು ಪಾರಾಯಣ ಮಾಡೋದಕ್ಕೆ ಶುರು ಮಾಡಿ. ನೀವು ಯಾವ ದಿನ ಸಹಸ್ರನಾಮ ಪಾರಾಯಣ ಮಾಡಿರ್ತೀರಾ ಆ ದಿನ ಕೆಲವರು ನಾನ್ ವೆಜ್ ತಿನ್ಬೋದಾ ಅಂತ ಕೂಡ ಕೇಳ್ತೀರಾ. ಪಾರಾಯಣ ಮಾಡಿ ಆದಮೇಲೆ ಬೇಕಾದರೆ ತಿನ್ಬೋದು, ಅದು ನಿಮ್ಮ ಇಷ್ಟ. ಅಥವಾ ಆ ದಿನ ತಿನ್ನಲ್ಲ ಅಂತ ನೀವು ಬಿಟ್ಬಿಟ್ರೆ ತುಂಬಾ ಒಳ್ಳೆಯದು. ಈಗ ನೀವು ಪ್ರತಿ ಮಂಗಳವಾರ ಪಾರಾಯಣ ಮಾಡೋದಕ್ಕೆ ಸಂಕಲ್ಪ ಮಾಡಿ ಶುರು ಮಾಡಿದ್ದೀರಾ ಅಂದರೆ ನೀವು ಖಂಡಿತ ಆ ದಿನ ನಾನ್ ವೆಜ್ ತಿನ್ನಬಾರ್ದು. ಮಂಗಳವಾರ ಅಥವಾ ಶುಕ್ರವಾರ ನೀವು ಯಾವ ದಿನ ಮಾಡಿರ್ತೀರೋ ಆ ದಿನ, ಅಂದರೆ ಸಂಕಲ್ಪ ಮಾಡಿಕೊಂಡು ನೀವು ಪಾರಾಯಣ ಮಾಡೋದಕ್ಕೆ ಶುರು ಮಾಡ್ತೀರಲ್ಲ, ಆಗ ನೀವೀಗಿನ್ನು ಕಲಿತಾ ಇದ್ದೀರಾ ಅನ್ನೋದಾದರೆ ತಿನ್ಬೋದು, ಏನೂ ತೊಂದರೆ ಇಲ್ಲ. ನೀವು ಪಾರಾಯಣ ಮಾಡಿ ಆದಮೇಲೆ ಬೇಕಾದರೆ ತಿನ್ನಿ. ದಯವಿಟ್ಟು ತಿಂದುಬಿಟ್ಟು ಸ್ನಾನ ಮಾಡಿಕೊಂಡು ಆಮೇಲೆ ನಾನು ಪಾರಾಯಣ ಮಾಡ್ತೀನಿ ಅಂದರೆ ದಯವಿಟ್ಟು ಅಂಥ ದಿನ ಮಾಡೋಕ್ಕೆ ಹೋಗಬೇಡಿ. ಮದುವೆ ಆಗಿರೋ ಅಂಥವ್ರು ಪಾರಾಯಣ ಮಾಡಿರ್ತೀವಿ, ಆ ದಿನ ಬ್ರಹ್ಮಚರ್ಯ ಪಾಲಿಸ್ಬೇಕಾ ಅಂತಂದರೆ ಅಂಥದ್ದೆಲ್ಲ ಯಾವುದೇ ನಿಯಮಗಳಿಲ್ಲ. ನಾನ್ ವೆಜ್ ಮಾತ್ರ ಆ ದಿನ ತಿಂದೇ ಇದ್ದರೆ ಒಳ್ಳೆಯದು, ಅಥವಾ ಕಡ್ಡಾಯವಾಗಿ ತಿನ್ನಲೇಬಾರ್ದು ಅಂತ ಕೂಡ ಏನೂ ಇಲ್ಲ. ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ಯಾವ ಸಮಯದಲ್ಲಿ ಪಾರಾಯಣ ಮಾಡಬೇಕು? ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಅಥವಾ ಒಂದು ಬೆಳಗ್ಗೆ 11 ಗಂಟೆ ಸಮಯದಲ್ಲಿ. ಕೆಲವು ಸಲ ಈ ಸಮಯದಲ್ಲಿ ರಾಹುಕಾಲ ಇರುತ್ತೆ, ಅಭಿಜಿತ್ ಮುಹೂರ್ತ ಇರುತ್ತೆ, ಅಮೃತ ಗಳಿಗೆ ಇರುತ್ತೆ. ಹಾಗಾಗಿ ಈ ಸಮಯದಲ್ಲೂ ಕೂಡ ಮಾಡಬಹುದು. ಮಂಗಳವಾರ ಅಥವಾ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತ ಅಥವಾ ಬೆಳಗ್ಗೆ ಒಂದು 11 ಗಂಟೆ ಸಮಯದಲ್ಲಿ ಪಾರಾಯಣ ಮಾಡಬಹುದು, ಅಥವಾ ಸಂಜೆಯ ಗೋಧೂಳಿ ಸಮಯದಲ್ಲಿ ಕೂಡ ಪಾರಾಯಣ ಮಾಡಬಹುದು. ಈ ಮೂರು ಸಮಯದಲ್ಲೂ ಕೂಡ ಪಾರಾಯಣ ಮಾಡಬಹುದು. ಆದರೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡೋದು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ. ಬೆಳಗ್ಗೆ ಒಂದು 5:30ಯಿಂದ ಪಾರಾಯಣ ಮಾಡೋದಕ್ಕೆ ಶುರು ಮಾಡ್ಬೋದು. ತುಂಬ ಚೆನ್ನಾಗಿ ಕಲ್ತಿರುವಂಥವ್ರು ಒಂದು ಅರ್ಧ ಗಂಟೆ ಸಮಯ ಸಾಕಾಗುತ್ತೆ. ಹೊಸದಾಗಿ ಕಲಿತಾ ಇರುವಂಥವ್ರಿಗೆ ಒಂದು 40ರಿಂದ 50 ನಿಮಿಷ ಬೇಕಾಗ್ಬೋದು ಅಷ್ಟೇ. ಆದರೆ ಒಂದು ಕಡೆ ಕೂತ್ಕೊಂಡು ಪಾರಾಯಣ ಮಾಡಬೇಕು. ದೇವ್ರ ಮನೆಯಲ್ಲಿ ಮಾಡಿ ತುಂಬ ಒಳ್ಳೆಯದು, ಅಥವಾ ಹೊರಗಡೆ ತುಳಸಿ ಗಿಡದ ಹತ್ರ ಕೂತ್ಕೊಂಡು ಮಾಡ್ಬೋದು. ಒಟ್ಟಿನಲ್ಲಿ ಒಂದು ಪ್ರಶಾಂತವಾದಂಥ ಜಾಗದಲ್ಲಿ ಕೂತ್ಕೊಂಡು ಪಾರಾಯಣ ಮಾಡೋದು ತುಂಬ ಒಳ್ಳೆಯದು. ವೀವರ್ಸ್ ಒಬ್ಬರು ಹೇಳಿದ್ರಿ, ಚಿಕ್ಕ ಮಗು ಇದೆ, ನನಗೆ ಒಂದ್ಸಲ ಕೂತ್ಕೊಂಡು ಪೂರ್ತಿಯಾಗಿ ಓದೋದಕ್ಕಾಗಲ್ಲ, ಹಾಗಾಗಿ ಎಷ್ಟೆಷ್ಟು ಸ್ತೋತ್ರಗಳನ್ನು ಓದಬಹುದು ಅಂತ. ದಯವಿಟ್ಟು ಇಂಥ ತಪ್ಪು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಲಲಿತಾ ಸಹಸ್ರನಾಮ ಅಥವಾ ವಿಷ್ಣು ಸಹಸ್ರನಾಮ ಕೇಳಿದ್ರೆ ಪೂರ್ತಿ ಕೇಳಬೇಕು. ಓದೋಕ್ಕೆ ಶುರು ಮಾಡಿದ್ರೆ ಪೂರ್ತಿಯಾಗಿ ಓದಬೇಕು. ಕೇಳೋವಾಗ್ಲೂ ನಾವು ಅರ್ಧ ಕೇಳಿ ಅರ್ಧ ನಿಲ್ಲಿಸಬಾರ್ದು. ನಾವೇ ಪಾರಾಯಣ ಮಾಡಿದ್ರೂ ಕೂಡ ಅರ್ಧ ಮಾಡಿ ಅರ್ಧ ನಿಲ್ಲಿಸಬಾರ್ದು. ಇದು ತುಂಬ ದೊಡ್ಡ ತಪ್ಪು. ಹಾಗಾಗಿ ನಿಮ್ಮ ಕೆಲಸದಲ್ಲಿ ಬಿಡು ಮಾಡಿಕೊಂಡು ಆಮೇಲೆ ಓದಿ, ಪೂರ್ತಿಯಾಗಿ ಓದಬೇಕು. ಮೊದಲನೇ ಸಲ ಓದೋಕೆ ಪ್ರಾರಂಭ ಮಾಡುವಾಗ ಯಾವ ರೀತಿ ಶುರು ಮಾಡಬೇಕು ಅಂತ ಕೂಡ ಹೇಳ್ತೀನಿ. ಈಗ ಇವತ್ತಿಂದ ನೀವು ಶುರು ಮಾಡ್ತೀರಾ ಅನ್ನೋದಾದರೆ ಸಂಜೆಯ ಗೋಧೂಳಿ ಸಮಯ ಅಂದರೆ 5:30ರ ನಂತರ ಬೆಳಗ್ಗೆನೇ ನಿಮ್ಮದು ಸ್ನಾನ ಆಗಿದ್ದರೆ ಸಂಜೆಗೆ ಕೈಕಾಲು ಮುಖ ತೊಳ್ಕೊಳ್ಳಿ. ದೇವಿಗೆ ಸಿಹಿ ಪೊಂಗಲ್ ಅಥವಾ ಪಾಯಸ ತುಂಬಾ ಪ್ರೀತಿ, ಅಥವಾ ಮೊಸರನ್ನ ಕೂಡ ನೀವು ನೈವೇದ್ಯ ಮಾಡಬಹುದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ನೈವೇದ್ಯನ ರೆಡಿ ಮಾಡಿ ಇಡಬೇಕು. ಲಲಿತಾದೇವಿ ಫೋಟೋನೇ ಇಟ್ಕೋಬೇಕು ಅಂತೇನಿಲ್ಲ, ನಿಮ್ಮ ಮನಸ್ಸಿನಲ್ಲಿ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿಕೊಡಿ. ಫೋಟೋ ಇದ್ದರೆ ಈ ದಿನ ಫೋಟೋಗೆ ಚೆನ್ನಾಗಿ ಒರೆಸಿ ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಬೇವಿನ ಸೊಪ್ಪು, ಕೆಂಪು ಹೂಗಳು, ಬಿಳಿ ಹೂಗಳಿಂದ ಅಲಂಕಾರ ಮಾಡಿ 2 ತುಪ್ಪ ದೀಪಗಳನ್ನು ಹಚ್ಚಿ ಮತ್ತು ಅರಿಶಿನ ಕುಂಕುಮದ ಬಟ್ಲನ್ನು ಮಧ್ಯದಲ್ಲಿ ಇಡಬೇಕು. ಜೊತೆಗೆ ತಾಂಬೂಲ, ಎಲೆ, ಅಡಿಕೆ, ಬಾಳೆಹಣ್ಣನ್ನು ಇಡಬೇಕು. ನೀವೇನು ನೈವೇದ್ಯ ರೆಡಿ ಮಾಡಿದಿರೋ ಅದನ್ನು ಕೂಡ ಇಡಬೇಕು. ಆಮೇಲೆ ಪೂಜೆ ಎಲ್ಲ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮೊದಲು ಗಣೇಶನ ಪ್ರಾರ್ಥನೆ ಮಾಡಿ, ಸರಸ್ವತಿ ದೇವಿನ ಪ್ರಾರ್ಥನೆ ಮಾಡಿ. ಮತ್ತು ಈ ಪುಸ್ತಕದಲ್ಲಿ ಪ್ರಾರಂಭದಲ್ಲೇ ಕೊಟ್ಟಿರ್ತಾರೆ ವಶಿನ್ಯಾದಿ ವಾಗ್ದೇವತೆಯರು ಅಂತ. ಅಂದರೆ 9 ಜನ ವಾಗ್ದೇವತೆಯರಿರ್ತಾರೆ, ಅವರನ್ನು ಪ್ರಾರ್ಥನೆ ಮಾಡಬೇಕು. ಆ ನಂತರ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ಕೊಂಡು ಆ ನಂತರ ಲಲಿತಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡ್ತಾ, ನನ್ನಿಂದನೂ ಸೇವೆ ಸ್ವೀಕರಿಸಮ್ಮ, ನನಗೆ ಈ ರೀತಿ ಪಾರಾಯಣ ಮಾಡೋದಕ್ಕೆ ತುಂಬ ಇಷ್ಟ, ಸಾಕಷ್ಟು ಸಮಸ್ಯೆಗಳಿದೆ, ಅದೆಲ್ಲ ಪರಿಹಾರ ಆಗಬೇಕು, ಅದ್ರ ಸಲುವಾಗಿ ನಾನು ಈ ಪಾರಾಯಣನ ಶುರು ಮಾಡ್ತಾ ಇದ್ದೀನಿ, ತಪ್ಪಿಲ್ದ ಹಾಗೆ ಉಚ್ಚಾರಣೆ ಮಾಡುವಂಥ ಜ್ಞಾನ ನನಗೆ ಕೊಡಿ ಅಂತ ಕೇಳಿಕೊಂಡು ಊದ್ಬತ್ತಿಯನ್ನು ಬೆಳಗಬೇಕು. ಆಮೇಲೆ ನೈವೇದ್ಯ ಎಲ್ಲ ಇಟ್ಟಿರ್ತೀರಲ್ಲ ಅದನ್ನೆಲ್ಲ ಅರ್ಪಿಸಿ ಆಮೇಲೆ ಪಾರಾಯಣ ಮಾಡೋದಕ್ಕೆ ಶುರು ಮಾಡಿ. ಅಥ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಂ ಅಂತ ಹೇಳ್ಕೊಂಡು ಪ್ರಾರಂಭ ಮಾಡಬೇಕು. ನಿಮಗೆ ಕಲಿಸುವಾಗ ಎಲ್ಲಿಂದ ಹೇಳ್ಕೊಟ್ಟಿದ್ದಾರೆ, ಎಲ್ಲಿಂದ ಪ್ರಾರಂಭ ಮಾಡೋಕ್ಕೆ ಹೇಳ್ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನೀವು ಓದ್ಕೊಂಡು ಹೋಗಬೇಕು. ಆ ತಾಯಿ ಪ್ರತಿಯೊಂದನ್ನು ಕೂಡ ಗಮನಿಸ್ತಾ ಇರ್ತಾರೆ. ಮೊದಲು ನಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದು ತುಂಬ ಕಷ್ಟ. ಯಾಕಂದರೆ ನಾವು ಈ ರೀತಿ ಪಾರಾಯಣ ಮಾಡುವಾಗ ಬೇಡ ಅಂದರೂ ಬೇಡದಿರೋ ಆಲೋಚನೆಗಳೆಲ್ಲ ಬರ್ತಾ ಇರುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಕ್ರಮೇಣ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಏನೇ ಆಲೋಚನೆಗಳು ಬಂದರೂ ಕೂಡ ಅದನ್ನು ನೀವು ತಡೆದು ಆ ದೇವಿಯ ಪ್ರತಿರೂಪ ನಿಮ್ಮ ಕಣ್ಮುಂದೆ ಬರೋ ಥರ ನೀವು ನೆನೆಸ್ಕೊಳ್ತಾ ಇರ್ಬೇಕು. ಯಾವಾಗಲೂ ಅಮ್ಮನವರ ಮುಖನ ನೀವು ನೆನೆಸ್ಕೊಳ್ತಾ ಇರಿ. ಆದಷ್ಟು ಬೇಡದಿರೋ ಆಲೋಚನೆಗಳು, ಬೇಡದಿರೋಂಥ ದೃಶ್ಯಗಳು ನಿಮ್ಮ ಕಣ್ಮುಂದೆ ಬರೋದು ಅವಾಯ್ಡ್ ಆಗುತ್ತೆ. ಸಂಪೂರ್ಣವಾಗಿ ಅಮ್ಮನವರೇ ನಿಮ್ಮ ಕಣ್ಮುಂದೆ ಕಾಣಿಸ್ಕೊಳ್ತಾರೆ. ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರೆಲ್ಲ ಲಲಿತಾ ಸಹಸ್ರನಾಮನ ಮನಸ್ಸಿನಿಂದ ಪಾರಾಯಣ ಮಾಡೋದಕ್ಕೆ ಶುರು ಮಾಡ್ತಿರೋ, ಶ್ರದ್ಧೆ ಭಕ್ತಿಯಿಂದ ಪಾರಾಯಣ ಮಾಡಿ ಅದನ್ನು ನೀವು ಸಿದ್ಧಿ ಮಾಡ್ಕೊಂಬಿಟ್ರೆ ನಿಜಕ್ಕೂ ಆ ಜೀವನ ಯಾವ ರೀತಿಲಿ ಬದಲಾಗೋಗ್ಬಿಡುತ್ತೆ ಗೊತ್ತಾ? ನಮ್ಮ ಜೀವನದಲ್ಲಿ ಬರೋ ಅಂಥ, ಈ ಪ್ರಪಂಚದಲ್ಲಿ ಇರೋ ಅಂಥ ಪ್ರತಿಯೊಂದು ಸಮಸ್ಯೆಗೂ ಕೂಡ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮದಲ್ಲಿ ಪರಿಹಾರ ಇದೆ. ನಾವು ಅದನ್ನು ಶ್ರದ್ಧೆ ಭಕ್ತಿಯಿಂದ ಓದಿದ್ರೆ ಸಾಕು, ಒಂದು ಒಳ್ಳೆ ಜೀವನ ನಡೆಸೋದಕ್ಕೆ ನಮಗೆ ಏನೆಲ್ಲ ಬೇಕೋ ಪ್ರತಿಯೊಂದು ಸಿಗುತ್ತೆ. ವಾಸ್ತುದೋಷ ನಿವಾರಣೆ ಆಗುತ್ತೆ, ವಾಮಾಚಾರದ ಭಯ ಹೋಗುತ್ತೆ, ಮತ್ತು ದುಷ್ಟಶಕ್ತಿಗಳ ಭಯ ಇದ್ದರೆ ಅದು ಕೂಡ ಹೋಗುತ್ತೆ, ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಲಲಿತಾ ಸಹಸ್ರನಾಮ ಪಾರಾಯಣ ಮಾಡುವಂಥವ್ರಿಗೆ ಸೌಂದರ್ಯ ಕೂಡ ವೃದ್ಧಿ ಆಗತ್ತೆ. ಒಳ್ಳೆ ಮಕ್ಕಳು, ಒಳ್ಳೆ ಕುಟುಂಬ, ಇನ್ನೇನು ಬೇಕು ಜೀವನಕ್ಕೆ ಅಲ್ವಾ? ಪ್ರತಿಯೊಬ್ಬರು ಕೂಡ ಕಲಿಯೋ ಪ್ರಯತ್ನ ಮಾಡಿ, ಪಾರಾಯಣ ಮಾಡುವಂಥ ಪ್ರಯತ್ನ ಮಾಡಿ. ನನಗೆ ತಿಳಿದಿರುವಂಥ ಅಷ್ಟು ವಿಚಾರ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮ್ಗೆ ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?